ಹರ ಹರ ಮಹಾದೇವ. ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿ ವಿಯ ದೇಗುಲ ದರ್ಶನ ಕಾರ್ಯಕ್ರಮದ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾನೀಗ ಭಟ್ಕಳ ತಾಲೂಕಿನ ಕೋಣಾರ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಪುರಾಣ ಪ್ರಸಿದ್ಧ ಶಂಭುಲಿಂಗೇಶ್ವರ ದೇವಸ್ಥಾನದ ಬಳಿ ಇದ್ದೇನೆ. ದಿನ ಮಹಾಶಿವರಾತ್ರಿ, ಹಾಗಾಗಿ ಈ ದಿನ ಇಲ್ಲಿ ಭಕ್ತರ ಸಂಖ್ಯೆ ಸ್ವಲ್ಪ ಹೆಚ್ಚಿದೆ. ಆದರೆ ಇಲ್ಲಿ ಈ ದೇವಸ್ಥಾನಕ್ಕೆ ನನ್ನ ಮನೆಯಿಂದ ಕೆಲವು ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿದೆ. ಆದರೆ ಈ ದೇವಸ್ಥಾನಕ್ಕೆ ನಾನು ಇವತ್ತು ಮೊದಲನೇ ಬಾರಿಗೆ ಇಲ್ಲಿಗೆ ಬರ್ತಾ ಇದ್ದೇನೆ. ಇಲ್ಲಿ ಕಾಲ್ನಡಿಗೆಯಲ್ಲಿ ಬರಬೇಕು. ಸಣ್ಣ ಕಿರಿದಾದ ಒಂದು ಕಾಲ್ದಾರಿ ಇದೆ, ಆ ದಾರಿಯಲ್ಲಿ ಬರಬೇಕು. ಈ ದೇವಸ್ಥಾನದ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿನ ಅರ್ಚಕರ ಬಳಿ ಕೇಳಿ ಈಗ ತಿಳಿದುಕೊಳ್ಳೋಣ.
ನಮ್ಮ ನನ್ನ ಹೆಸರು ಶಿವಾನಂದ ಅವಭೃತ ಅಂತ, ಹಡಿ ಗ್ರಾಮದ. ಈ ದೇವಸ್ಥಾನ ಶಂಭುಲಿಂಗೇಶ್ವರ ದೇವಸ್ಥಾನ ಬಹಳ ಪುರಾತನ. ಯಾ ಅಲ್ಲಿ ಎಲ್ಲಿಂದ ಯಾವಾಗ ಆಗ ಅಲ್ಲಿ ಕಟ್ಟಿದ್ದು ಅಂತೂ ನಮಗೂ ಬಹಳ ಗೊತ್ತಿಲ್ಲ. ಅಂತೂ ಪೂರ್ತಿ ಪೂರ್ತಿಯಾಗಿ ಶಿಲಾಮಯ ಸಾವ ಅದಕ್ಕೆ ಒಳಗಿಂದಲ್ಲ ಇದು ಅಷ್ಟು ಉಂಟು. ಅಲ್ಲಿ ಇಲ್ಲಿ ಯಾವ ಶಿಲಾಲೇಖಗಳು ಇಲ್ಲ. ಮೂಲವಾಗಿ ಯಾವ ಶಿಲಾಲೇಖ ಇತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ನಮಗೆ. ಆದರೆ ಇಲ್ಲಿ ಸದ್ಯಕ್ಕೆ ಯಾವ ಶಿಲಾಲೇಖ ಇಲ್ಲ. ಅದಂತೆ ನಾವಿಲ್ಲಿಗ ಪೂಜೆಯನ್ನು ಮಾಡಿಕೊಡ್ತಾ ಬಂದಿದ್ದೇವೆ. ಇದು ನಮ್ಮ ಕುಟುಂಬದ ಇದರಿಂದ ನಾವು ಮಾಡ್ತಾ ಬಂದವರು. ಇಲ್ಲಿ ಸುತ್ತಲೂ ಇದೆಲ್ಲ ಇದನ್ನು ನಾವೇ ನಡ್ಕೊಂಡು ನಡ್ಸ್ಕೊಂಡು ನಾವು ಮಾಡ್ಕೊಂಬಂದಿದ್ದೇವೆ.
ಇದರ ಬಗ್ಗೆ ನಾನೊಂದು ಮಾಹಿತಿಯನ್ನು ಕೇಳಿದ್ದೆ.
ಹಾಂ,
ಇಲ್ಲಿ ರಥೋತ್ಸವ ನಡೀತಾ ಇತ್ತು ಹಿಂದೆ.
ಅದೆಲ್ಲ ಅದು ಮಾಡಲಿಕ್ಕೆ ಇರುವಂಥ ಸ್ಥಳ ಇದ್ದರೆ ನಾವು ಹೇಳ್ಬೋದಿತ್ತು. ಸ್ಥ ಇಲ್ಲಿ ರಥೋತ್ಸವ ಮಾಡ್ತಾ ಇದ್ರು ಅಂತ ಹೇಳುವ ಮಟ್ಟಿಗೆ ಇಲ್ಲಿ ಏನು ಸ್ಥಳ ಇಲ್ಲ ಅಂಥದ್ದೇನು. ಹಾಗಂತ ಎಲ್ಲ ಆಗಮೋಗ ದೇವಸ್ಥಾನ ಅಂತೆಲ್ಲ ಗೊತ್ತಾಗ್ತದೆ. ಯಾಕಂದರೆ ಸುತ್ತಲೂ ಇಲ್ಲಿ ಮಹಾಪೀಠ ಇದೆ, ನಂತರ ಬಲಿ ಎಲ್ಲ ಬಲಿಗಲ್ಲುಗಳಿವೆ, ನಂತರ ಇಲ್ಲಿ ಸಪ್ತ ಇವೆಲ್ಲ ಇವೆ, ಸಪ್ತ ಮಾತುಗಳಿವೆ. ಹಾಗಾಗಿ ಅದು ಆಗಮೋಗ ದೇವಸ್ಥಾನ ಅಂತ ಹೇಳ್ಬೋದೇ ಬಿಟ್ಟು ರಥೋತ್ಸವ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಇಲ್ಲಿ ಎಲ್ಲ ಯಾವ ಕುರುಹು ಕಾಣಿಸೋದು. ಯಾಕಂದರೆ ಇಲ್ಲಿ ಇದು ಜಾಗವೇ ಭಾಳ ಕಡಿಮೆ, ಇದ್ರಲ್ಲಿ ರಥೋತ್ಸವ ಎಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಅದು ಉಳಿದೆಲ್ಲ ಇದ್ರು ನಡ್ತಾ ಉಂಟು, ಎಲ್ಲ ಆಗಮೋಕ್ತವಾಗಿ ಇದ್ದಂಗೆ ಕಟ್ಟಿದಂಥ ದೇವಸ್ಥಾನ ಇದು. ಮತ್ತು ಆನೆಗುಂದಿಗೆ ರಾಜರು ಕಟ್ಟಿಸಿದ್ದು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನೂ ಐತಿಹ್ಯ ಇಲ್ಲ. ಇಲ್ಲಿ ಅಲ್ಲೊಂದು ಬಾ ಇದರಲ್ಲಿ ಬಾಗಿಲಲ್ಲಿ ಮೂರು ಕಲ್ಲು ಮೂರು ತುಂಡಾಗಿ ಇಟ್ಟಿದ್ದಾರೆ. ಅದು ಒಂದು ಬಹುತೇಕ ಇಲ್ಲಿ ಯಾರೋ ಒಬ್ಬರು ಜ್ಯೋತಿಷರಿದ್ರಂತೆ, ಅವರು ಈ ದೇವಸ್ಥಾನ ನಡ್ಕೊಂಡಿದ್ರಂತೆ. ಯಾರೋ ಒಬ್ಬರು ಆನೆಗುಂದಿ ರಾಜರು ಇವರು ಒಳ್ಳೆಯ ಜ್ಯೋತಿಷ್ಯರಂತ ತಿಳಿ ತಿಳಿದು ಇಲ್ಲಿ ಪ್ರಶ್ನೆಗೆ ಅವರಿಗೆ ಸಂತಾನ ಇಲ್ಲಾಗಿತ್ತಂತೆ. ಹಾಗಾಗಿ ಕೇಳಲಿಕ್ಕೆ ಬಂದಾಗ ಅವರಿಗೆ ಸರ್ಪ ಸರ್ಪದೋಷ ಇತ್ತಂತೆ. ಹಾಗಾಗಿ ಆ ಹಾವು ಅವ್ರ ಜೊತೆಗೆ ಬಂದಿತ್ತಂತೆ. ಈ ಪ್ರಶ್ನೆ ಕೇಳಿದಾಗ ಇವರು ಹೀಗೆ ಸರ್ಪದೋಷ ಉಂಟು, ಈಶ್ವರ ದೇವಸ್ಥಾನವನ್ನು ಕಟ್ಟಿ ಅಂತೇಳಿ ಹೇಳ್ದಂತೆ. ಆದರೆ ಆ ಸರ್ಪ ಇಲ್ಲಿ ಒಳಗೆ ಬರಲಿಕ್ಕೂ ಪ್ರಯತ್ನ ಮಾಡ್ತಂತೆ. ಆವಾಗ ಅವ್ರು ಶಾಪ ಕೊಟ್ಟರಂತೆ, ಅದಲ್ಲಿ ಮೂರು ತುಂಡಾಗಿ ಬಿದ್ದಿದೆ ಅಂತ ಹೇಳ್ತಾರೆ. ಅಲ್ಲಿ ಮೂರು ಕಲ್ಲುಂಟು ಆ ಬಾಗಿಲಲ್ಲಿ, ಎಲ್ಲೂ ಒಂದು ಕ ಮೂರು ಕಲ್ಲು ಇಡುವುದಿಲ್ಲ, ಮೂರು ಕಲ್ಲು ಉಂಟು ಅಲ್ಲಿ. ತುಂಡಾದ ಶಿಲೆ ಕಲ್ಲು, ಒಂದೇ ಶಿಲೆ ಕಲ್ಲು ತುಂಡಾಕ ಉಂಟು.
ಯಾಕೆಂದ್ರೆ ಇದು ಪುರಾಣ ಪ್ರಸಿದ್ಧ ಇರ್ಬೋದು.
ಬಹಳ ಪುರಾಣ ಪ್ರಸಿದ್ಧ.
ಯಾಕೆಂದ್ರೆ ನಂದಿಯನ್ನ ನೋಡಿದ್ರೆ ಗೊತ್ತಾಗ್ತದೆ ಅಲ್ವಾ?
ಹೌದೌದು ಹೌದು ಹೌದು
ಈ ನಂದಿಯ ಸೌಕಳಿ ನೋಡಿದ್ರೆ ಗೊತ್ತಾಗ್ತದೆ.
ಹೌದು ಹೌದು. ಮತ್ತೆ ಮೇಲಾಗಿ ಎಲ್ಲಿ ಯಾವ ದೇವಸ್ಥಾನದಲ್ಲೂ ಎರಡೆರಡು ನಂದಿ ಇರುವುದಿಲ್ಲ. ಇಲ್ಲಿ ನಮ್ಮಲ್ಲಿ ದೊಡ್ಡದೊಂದೊಂದು ಸಣ್ಣದೊಂದು ಎರಡೆರಡು ನಂದಿ ಉಂಟು ಇಲ್ಲಿ.
ಆನೆ.
ಇದು ನೋಡಿ ಎರಡು ಭಾ ಅದು ಸಾಮಾನ್ಯವಾಗಿ ಆನೆ ಕಲ್ಲು ಅಂತ ಇರ್ತದೆ, ಇಲ್ಲಿ ಎರಡು ಆನೆಯನ್ನೇ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಎಲ್ಲೂ ಆನೆ ಇರುವುದಿಲ್ಲ, ನಮ್ಮಲ್ಲಿ ಎರಡು ಆನೆ ಉಂಟು. ಇದರ ಪಕ್ಕದಲ್ಲಿ ಒಂದು ಹೆಳಬ ಉಂಟು,
ಏನದು?
ಹೆಳಬ ಕಾಲು ಕುಂಟ ಕುಂಟನ ಇದು ಉಂಟು ಇಲ್ಲಿ ಅದು.
ಇದು ಒಂದು ಚಿಕ್ಕ ನಂದಿ ಇದೆ ಅಲ್ಲ,
ಹೌದು, ಚಿಕ್ಕ ನಂದಿ,
ಮತ್ತು ಕೆಲವೊಂದು ಶಾಸನ ಇದೆ, ಇದರೊಳಗೆ ತೆಗೆದಾಗಿತ್ತು.
ಶಿಲಾಶಾಸನ ಇದೆ.
ಹೌದದು ಚಂದ್ರ
ಅದರ ಅಡಿಗದೆ ಉಂಟಂತೆ ಶಾಸನ.
ಇದ್ರೊಳಗೆ ಪೂರ್ಣ ಇದ್ರೊಳಗೆ ಇತ್ತು. ನಮಗೇನಿದೆ ತಮ್ಮಿಂದ ಸ್ವಲ್ಪ ಬಗ್ಗೆ ಯಾರೋ ಮಾಹಿತಿ ಬೇಕಂದರೆ ಆ ಶಾಸನ ಇದ್ರೊಳಗೆ ಇರ್ತದೆ. ನಾವು ಸಿಮೆಂಟ್ ಹಾಕಿದ್ದು ಪ್ಯಾಕ್ ಮಾಡಿದ್ದು ಅಷ್ಟೇ. ಹ್ಞೂ ಹೇಳಿ ಸರ್. ಹಾಂ, ಹೇಳಿ ಹೇಳಿ.
ಹಾಂ,
ಮೈಕ್ ಮೈಕ್ ಬೇಕಾದ್ರೆ.
ಇದ್ರೊಳಗೆ ಇತ್ತಂತ ಕೆಲವೊಂದು ಶಾಸನ
ಅದು ಇತ್ತು, ಅದೇ ಅದು ಉಂಟಂತ ಹೇಳಿ ನೋಡಲಿಕ್ಕೆ ಆದರೆ ನೋಡಿ ಓಪನ್ ಮಾಡಿದಾಗ ಗೊತ್ತಾಗ್ತದೆ. ಮ್ಯಾಲ ಬದಿಗೆ ಅದಕ್ಕೆ ಮತ್ತು ಮೇಲ್ಗಡೆ ಏನೇ ಉಂಟು ಚಿತ್ರಗಳೇನುಂಟು ಅಷ್ಟು ಮಾತ್ರ ಉಂಟು, ಅಲ್ಲ ಕೆತ್ತನೆ ಏನೂ ಇಲ್ಲ, ಎಲ್ಲ ಅದು ಹೋಗ್ಬಿಟ್ಟಿದೆ.
ಈಗ ಪುನರ್ ಪ್ರತಿಷ್ಠೆ ಎಷ್ಟು ವರ್ಷದಿಂದ ಆಗಿದೆ?
ಎಂಬತ್ತನೇ ಇಸ್ವಿಯಲ್ಲಿ ಇದನ್ನು ಅಷ್ಟಬಂಧ ಪ್ರತಿಷ್ಠೆ ಮಾಡಿಸಿದ್ದೇನೆ.
ಅಷ್ಟಬಂಧ
ಅಷ್ಟಬಂಧ ಪ್ರತಿಷ್ಠೆ ಅದ ನಂತರ ಏನು ಮಾಡಿಸಲಿಲ್ಲ.
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಷ್ಟಬಂಧ ಪುನರ್ ಪ್ರತಿಷ್ಠೆ ಆಗಿದೆ.
ಹೌದು, ಎಂಬತ್ತನೇ, ಹಾಂ ಎಂಬತ್ತರಲ್ಲಿ ಹೌದೌದು. ಇಲ್ಲಿ ಇಲ್ಲಿ ಕಾಣಿಸ್ತದೆ, ಇಲ್ಲಿ ಉಂಟು ನೋಡಿ. ಹಾಂ,
ಮಾಡ್ಬೇಕಂತ ಮಾಡ್ಬೇಕಂದ್ರೆ ಒಂದಲ್ಲ ಒಂದು ತೊಂದರೆ ಆಯಿತು. ಹಾಗೆ ಮುಂದೆ ಈಗ ನಲವತ್ತು ವರ್ಷ ಆಯಿತು.
ಇಲ್ಲಿ ಮ
ಯಾಕಂದರೆ ಸಾ ಆಗಮ ಪ್ರಕಾರ ಹನ್ನೆರಡು ವರ್ಷಕ್ಕೊಂದ್ಸಲ ಮಾಡಬೇಕಂತ ಇತ್ತು. ನಮಗೆ ಇದು ಮಾಡಲಿಕ್ಕೆ ದಾರಿನ ಸರಿ ವ್ಯವಸ್ಥೆ ಇಲ್ಲ, ಯಾವುದೂ ಇಲ್ಲ.
ಇಲ್ಲಿ
ಬರೀ ಗಾ ಗಾಡಿ ಬರೀ ಗಾಲೇ ಬರಬೇಕು.
ಇದು ಬೈಲಲ್ಲಿ ಇದ್ದದ್ರಿಂದ ಎಲ್ಲಿಂದ ಇದಕ್ಕೆ ಸಂಪರ್ಕ ರಸ್ತೆ ಇಲ್ಲ.
ಇಲ್ಲ, ಇವತ್ತು ಶಿವರಾತ್ರಿ ವಿಶೇಷ ಇದೆ.
ಯಾವುದು ಯಾವತ್ತು ಈಗ ಇದು ಸಂಜೆ ಮಧ್ಯಾಹ್ನ ಎರಡು ಗಂಟೆವರೆಗೆ ಪೂಜೆ ಮಾಡ್ತೇವೆ, ಬಂದ ಜನ ಬಂದಾಗ ಪೂಜೆ ಮಾಡ್ತೇವೆ.
ಮತ್ತು
ರಾತ್ರಿ ಮತ್ತು ಪೂಜೆ ಉಂಟು. ರಾತ್ರಿ ಸಾಮಾನ್ಯ ಊರಿಗೆ ಈ ಊರಿನವರೇ ಬರ್ತಾರೆ. ಇಲ್ಲಿ ಬಂದೆ ಇದು ಇಲ್ಲೆಲ್ಲ ಈ ಗೊಂಡರೆಲ್ಲ ಹೋಳಿ ಮಕ್ಕಳಂತ ಬರ್ತಾರೆ, ಅವರು ದಕ್ಕೆ ತಗೊಂಡು ಬರ್ತಾರೆ. ಇಲ್ಲಿ ಇಲ್ಲಿ ಪೂಜೆ ಮಾಡಿ ನಾವು ಮಹಾಪೂಜೆ ಮಾಡಿ ಸಾಮಾನ್ಯ ಹನ್ನೊಂದು ಗಂಟೆ ಆಗ್ತದೆ. ಮಹಾಪೂಜೆ ಮಾಡಿ ಅವರಿಗೆ ತೀರ್ಥ ಪ್ರಸಾದ ಕೊಡ್ತೇವೆ. ಅದ ನಂತರ ಅವರು ಹೋಗ್ತಾರೆ.
ಪ್ರತಿದಿನ ತ್ರಿಕಾಲ ಪೂಜೆ,
ತ್ರಿಕಾಲ ಪೂಜೆ ಇಲ್ಲ, ನಮ್ಮದು ಒಂದೇ ಪೂಜೆ, ಒಂದೇ ಒಂದೇ ಹೊತ್ತಿನ ಪೂಜೆ.
ಒಂದು ಅಮಾವಾಸ್ಯೆ ವಿಶೇಷ.
ಅಮಾವಾಸ್ಯೆ ಜನ ಬರ್ತಾರೆ, ಆ ಬಂದಾಗ ಬರ್ತಾ ಬರ್ತಾ ಅಮಾವಾಸ್ಯೆ ಬರ್ತಾರೆ, ಅಮಾವಾಸ್ಯೆ ಬರ್ತಾರೆ, ಸೋಮವಾರ ಶನಿವಾರ ಎಲ್ಲ ಬರ್ತಾರೆ.
ಅಂದ್ರೆ ಯಾರಾದ್ರೂ ಭಕ್ತರು ಬರುವವರಿದ್ರೆ, ಅಲ್ಲ ನಮ್ಮ ಮಾಧ್ಯಮ ನೋಡಿದವ್ರು ಯಾರು ಬರುವವರಿದ್ರೆ ಅವ್ರಿಗೆ ಮಾಹಿತಿಗಾಗಿ.
ಹಾಂ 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 ಸರಿ ಸರಿ. ಈ ಈ ಏರಿಯಾದಲ್ಲಿ ಹತ್ತಿರದಲ್ಲಿ ಎಲ್ಲೆಲ್ಲೂ ಶಿಲೆ ಇಲ್ಲ, ಆದರೆ ಇಂಥ ಶಿಲೆಗಳನ್ನು ತಂದು ಇಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಬಹಳ ವಿಶೇಷ ಅದು. ಎಲ್ಲಿಂದ ಬರಲಿಕ್ಕೂ ಸಂಪರ್ಕ ಎಲ್ಲೂ ಇಲ್ಲ ಇದಕ್ಕೆ, ಆದರೂ ಅಂಥ ಶಿಲೆಗಳನ್ನು ತಂದು ಇಲ್ಲಿ ಸಂಪೂರ್ಣ ಶಿಲೆಯಿಂದ ಮಾಡಿದ್ದಾರೆ, ಅದು ವಿಶೇಷ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.